ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಸರು ಕಾಳಿಂದ ಹೆಸರು ಕಾಳು ಸಾಂಬಾರು, ಹೆಸರು ಕಾಳು ಪಲ್ಯ ಆಗಿರ್ಬೋದು, ಹೆಸರು ಕಾಳು ಉದುರು ಉಸುಳಿ ಆಗಿರ್ಬೋದು, ಎಲ್ಲ ಟೈಪು ಮಾಡಿರ್ತೀರಿ. ಆದರೆ ಈ ರೀತಿ ಒಂದು ಸಲ ಹೆಸರು ಕಾಳ್ದು ದಾಲ್ ಮೊಗ್ಲಾಯ್ ಮಾಡ್ಕೊಂಡು ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಕಾಳನ್ನ ನಾನು ತೊಳೆದ್ಬಿಟ್ಟು ತೊಗೊಂಡನಿ. ನೀವು ಬೇಕಿದ್ರೆ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡ್ಕೊಳ್ಬೋದು, ಇಲ್ಲ ರಾತ್ರಿ ಮಾಡ್ತೀರಂದ್ರೆ ಬೆಳಗ್ಗೆ ನೆನೆ ಇಟ್ಕೊಳ್ಬೋದು. ಈಗ ಇದಕ್ಕೆ ನಾನು ಉಪ್ಪು ಹಾಕೇನಿ. ಹಂಗೆ ಒಂದು ನಾಲ್ಕು ಲವಂಗ, ಒಂದು ಐದು ಕಾಳು ಮೆಣಸು, ಒಂದು ದಪ್ಪ ಏಲಕ್ಕಿ, ಎರಡು ಸಣ್ಣ ಏಲಕ್ಕಿ ತೊಗೊಂಡನ್ರಿ ಹಸಿರು, ಒಂದು ಇಂಚ್ ಆಗುವಷ್ಟು ಚಕ್ಕೆ, ಒಂದು ಪಲಾವ್ ಎಲೆನ ಹಾಕ್ಕೊಳತ್ತೀನಿ. ಇದನ್ನು ನಾನು ಡೈರೆಕ್ಟಾಗಿ ಹಾಕ್ಕೊಳತ್ತೀನಿ. ನೀವು ಬೇಕಿದ್ರೆ ಇದನ್ನು ಒಂದು ಕಾಟನ್ ಬಟ್ಟೆ ಅಥವಾ ಮಲ್ಮಲ್ ಬಟ್ಟೆ ಒಳಗೆ ಕಟ್ಟಿಬಿಟ್ಟು ಗಂಟು ಮಾಡಿಬಿಟ್ಟು ಹಾಕ್ಕೊಳ್ಬೋದು ರೀ. ಈಗ ಇದನ್ನು ಕುದಿ ಬರೋಕೆ ಇಟ್ಟೇನಿ. ಕುದಿ ಬಂದಮೇಲೆ ಇದನ್ನು ಮುಚ್ಚಿಬಿಟ್ಟು ಹೆಸರು ಕಾಳನ್ನ ಬೇಯಿಸ್ಕೋಬೇಕು. ಈಗ ಇದು ನೋಡ್ರಿ, ಹೆಸರು ಕಾಳು ಬೆಂದಾವೇನಂತೇಳಿ ಚೆಕ್ ಮಾಡತ್ತೇನೆ. ಹಾಂ, ಬೆಂದಾವ್ರಿ ಇದು ಹೆಸರು ಕಾಳು. ಇಷ್ಟು ಹೆಸರು ಕಾಳು ಬೇಯಬೇಕ್ರಿ, ಪೂರ್ತಿ ಇದು ಸ್ಮ್ಯಾಶ್ ಆಗಿ ಹೋಗಬಾರ್ದು ರೀ. ಈ ರೀತಿ ಹೆಸರು ಕಾಳು ಕಾಣ್ತಿರ್ಬೇಕು, ಅಂದ್ರೆ ಬೆಂದಿರ್ಬೇಕು ರೀ. ಈಗ ನೋಡ್ರಿ, ಇದ್ರೊಳಗೆ ಹಾಕಿರುವಂಥ ನಾನು ಮಸಾಲೆನ ತಕ್ಕೊಳತ್ತೀನಿ. ಇದು ಜಸ್ಟ್ ಫ್ಲೇವರ್ಗೆ ಅಂಥೇಳಿ ಹಾಕಿರೋದು. ಇದನ್ನೀಗ ತೆಗೆದುಬಿಡ್ತೀನಿ ಪೂರ್ತಿಯಾಗಿ. ನೀವು ಬೇಕಿದ್ರೆ ಕುಕ್ಕರ್ ಒಳಗೆ ಕಾಳನ್ನ ಒಂದೆರಡು ವಿಷಲ್ ಹಾಕಿಸಿ ಕೂಗಿಸ್ಕೊಳ್ಬೋದು ರೀ. ಈಗ ನೋಡಿರಿ, ಇದನ್ನು ನಾನು ತಕ್ಕೊಳತ್ತೀನಿ. ಇಷ್ಟು ಹೆಸರು ಕಾಳು ಬೆಂದ್ರೆ ಸಾಕ್ರಿ, ಯಾಕಂದ್ರೆ ನಾನು ಮತ್ತೆ ಆಮೇಲೆ ಸ್ವಲ್ಪ ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ್ರಿ. ಇಲ್ಲೇ ನಾನು ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ಹಂಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ. ದಾಲ್ ಮೊಗಲಾಯಿ ಅಂದ್ರೆ ಸ್ವಲ್ಪ ರಿಚ್ ಆಗಿನ ಫ್ಲೇವರ್ ಇರ್ತೈತಿ, ಟೇಸ್ಟೂ ಹಂಗೆ ಇರ್ತೈತಿ ರೀ. ಅದಕ್ಕೆ ತುಪ್ಪ ಹಾಕೇನಿ ನೋಡಿರಿ. ಇದಕ್ಕಾದ್ಮೇಲೆ ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಹಂಗೆ ಎರಡು ಮೀಡಿಯಮ್ ಸೈಜು ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋಣನ್ರಿ. ಈಗ ಉಳ್ಳಾಗಡ್ಡಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ಉಳ್ಳಾಗಡ್ಡಿನೆಲ್ಲನೂ ಚಲೋ ಹಂಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಈಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಒಂದು ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಕಟ್ ಮಾಡಿದ್ದು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಸಣ್ಣದಾಗಿ ಕಟ್ ಮಾಡಿದ್ದು, ಹಂಗೆ ಒನ್ ಟೀ ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ದು ಹಾಕೋಣನಿ. ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದನೂ ಡಿಫ್ರೆಂಟಾಗಿ ಫ್ಲೇವರ್ ಬರ್ತೈತೆ ರೀ. ಈಗ ನೋಡಿರಿ, ಇದನ್ನು ಅಷ್ಟು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳತ್ತೀನಿ. ಈಗ ಇದೆಲ್ಲನೂ ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಮಸಾಲೆಗಳನ್ನ ಹಾಕ್ಕೊಳ್ಬೇಕ್ರಿ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಹಂಗೆ ಒಂದು ಎರಡು ಚಿಟಿಕೆ ಆಗುವಷ್ಟು ಹಿಂಗೆ, ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಂಗೆ ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೇನಿ ರೀ. ಈಗ ಇದನ್ನೆಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಆದಷ್ಟು ಮಸಾಲೆನ ಮಿಕ್ಸ್ ಮಾಡ್ಕೊಡ್ರಿ. ಸ್ವಲ್ಪನೂ ಇದು ಮಸಾಲೆ ಹೊತ್ತಬಾರ್ದು ರೀ, ಹೊತ್ತಿದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಫ್ಲೇವರ್ ಬರ್ತೈತಿ. ಈಗ ಇದು ಹೊತ್ತಬಾರ್ದು ಅಂಥೇಳಿ ನಾನು ಇದಕ್ಕೆ ಸ್ವಲ್ಪ ಬಿಸಿನೀರನ್ನು ಹಾಕೋಣನಿ.
ಈಗ ಇದಕ್ಕೆ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಈಗ ಇದು ಎಲ್ಲನೂ ಮಸಾಲೆ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಳತ್ತೇನೆ. ಮೊಸರು ಹಂಗೆ ಡೈರೆಕ್ಟಾಗಿ ಹಾಕಬೇಡ್ರಿ, ಚಲೋ ತಂಗೆ ಬೀಟ್ ಮಾಡಿಬಿಟ್ಟು ಹಾಕೋದ್ರಿಂದ ಮಸಾಲೆ ಒಳಗೆಲ್ಲನೂ ಪೂರ್ತಿ ಮೊಸರು ಮಿಕ್ಸ್ ಮಸ್ತ್ ಆಗ್ತೈತಿ. ಇಲ್ಲಾಂದ್ರೆ ಹಂಗೆ ಎಲ್ಲನೂ ಒಡ್ದಂಗೆ ಒಡ್ದಂಗೆ ಕಾಣ್ತತಿ ಮೊಸರು. ಈಗ ಇದು ಮೊಸರು ಹಾಕಿದ ಮೇಲೆ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಮಸಾಲೆ ಮತ್ತು ಮೊಸರು ಎರಡು ಪೂರ್ತಿಯಾಗಿ ಮಿಕ್ಸ್ ಆಗ್ಬೇಕ್ರಿ. ಮೊಸರು ಹಾಕಿದ್ದು ಗೊತ್ತಾಗಬಾರ್ದು, ಆ ರೀತಿ ಮಿಕ್ಸ್ ಆಗ್ಬೇಕ್ರಿ. ಈಗ ನೋಡಿರಿ ಪೂರ್ತಿಯಾಗಿ ಮಸಾಲೆ ಮಸ್ತ್ ಮಿಕ್ಸ್ ಆಗೈತ್ರಿ. ಈಗ ಇದಕ್ಕೆ ಬೇಯಿಸಿರುವಂಥ ಹೆಸರು ಕಾಳನ್ನ ಹಾಕೊಳತ್ತೀನಿ. ನಿಮಗೆ ಸ್ವಲ್ಪ ಈಗ ಭಾಳ ನೀರು ನೀರು ಅನ್ನಿಸ್ಬೋದು, ಆದರೆ ಇದನ್ನು ನಾವು ಒಂದು ಹತ್ತು ಹದಿನೈದು ನಿಮಿಷ ಕುದಿಸೋದ್ರಿಂದ ಮತ್ತು ಆಮೇಲೆ ತಿಕ್ಕಾಗ್ತೈತ್ರಿ ಗ್ರೇವಿ. ಈಗ ನೋಡಿರಿ ಇದು ಪೂರ್ತಿಯಾಗಿ ಕುದಿ ಬಂದೈತಿ. ಕುದಿ ಬಂದಮೇಲೆ ಒಂದು ಸಲ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ನಾವು ಇದನ್ನು ಕುದಿಸ್ಕೊಳ್ಬೇಕಾಗ್ತೈತೆ ರೀ. ಮುಚ್ಚಳ ಏನು ಮುಚ್ಚಕ್ಕೆ ಹೋಗ್ಬೇಡ್ರಿ, ಹಂಗನ ಇದನ್ನು ಕುದಿಸ್ಕೊಳ್ಬೇಕು. ಈಗ ಇದು ನೋಡಿರಿ ಹತ್ತು ಹದಿನೈದು ನಿಮಿಷ ನಾನು ಕುದಿಸ್ಕೊಂಡೀನಿ. ಈಗ ಒಂದು ಸಲ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು ಬೆಣ್ಣೆನ ಸೇರಿಸ್ಕೊಳತ್ತೇನೆ ರೀ. ಹಂಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನ ಹುರಿದ್ಬಿಟ್ಟು ಕೈಯಿಂದ ಕ್ರಷ್ ಮಾಡಿಬಿಟ್ಟು ಹಾಕೊಳತ್ತೇನೆ ರೀ. ಎರಡು ಉಳ್ಳಾಗಡ್ಡಿನ ಡೀಪ್ ಫ್ರೈ ಮಾಡಿಬಿಟ್ಟು ಈ ರೀತಿ ಕೈಯಿಂದ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಡ್ರಿ, ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ. ಮತ್ತು ಮೇನ್ ಈ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕ್ರಿ ಇದಕ್ಕೆ. ಈಗ ಇದನ್ನು ನಾನು ಈ ರೀತಿ ಕೈಯಿಂದ ರಫ್ಲಿ ಕ್ರಷ್ ಮಾಡಿಬಿಟ್ಟು ಹಾಕಾತೇನೆ ರೀ. ಹಂಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಫ್ರೆಶ್ ಕ್ರೀಮ್ ಹಾಕೊಳತ್ತೇನೆ ರೀ. ಫ್ರೆಶ್ ಕ್ರೀಮ್ ಇಲ್ಲ ಅಂದ್ರೆ ನೀವು ಮನೆ ಒಳಗೆ ಹಾಲಿನ ಕೆನೆ ಇರ್ತೈತಲ್ಲ ರೀ, ಅದನ್ನು ಸ್ವಲ್ಪ ಬೀಟ್ ಮಾಡಿಬಿಟ್ಟು ಹಾಕೊಡ್ರಿ. ಈಗ ಇದನ್ನು ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಉಪ್ಪು ಖಾರನ ಟೇಸ್ಟ್ ಮಾಡಿಕೊಡ್ರಿ. ಈ ದಾಲ್ ಮೊಗ್ಲಾಯಿ ಚಪಾತಿ, ತಂದೂರಿ ರೋಟೀಸ್, ಲಚ್ಚಾ ಪರಾಟಾಗ ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತೈತೆ ರೀ. ಹಂಗೆ ವೈಟ್ ರೈಸ್ ಮತ್ತು ಜೀರಾ ರೈಸ್ಗೆ ಭಾಳ ಅಂದ್ರೆ ಭಾಳ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ಈಗ ಇದು ಲಾಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರೆ ದಾಲ್ ಮೊಗ್ಲಾಯಿ ರೆಡಿ ಆಗ್ತೈತೆ ರೀ. ನೀವು ಸಹಿತ ಒಂದು ಸಲ ಮಾಡ್ಕೊಂಡು ನೋಡಿರಿ ಟೇಸ್ಟ್ ಹೆಂಗಿರ್ತೈತೆ ಅಂಥೇಳಿ ನಿಮ್ಗೆ ಗೊತ್ತಾಗ್ತೈತಿ. ಮತ್ತು ಮತ್ತು ಮಾಡಿ ತಿನ್ಬೇಕು ಅನ್ನಿಸ್ತೈತಿ, ಅಷ್ಟು ಸೂಪರ್ ಇರ್ತೈತೆ ಅಂತ ಹೇಳ್ತೇನೆ ರೀ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ ವಿಡಿಯೋಗೆ. ಹಂಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.